ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಫಸ್ಟ್ ಓನರ್ ಐತ್ರಿ ಸರ್.
ಟಾಟಾ ಟಾಟಾ ಮೆಗಾ ಎಕ್ಸೆಲ್ ಇದು?
ಹಾಂ, ಮೆಗಾ ಎಕ್ಸೆಲ್ ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಹತ್ತೊಂಬತ್ತು ಐತಿ sir.
Owner?
First owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ. ಎಫ್ ಸಿ, ಇನ್ಶೂರೆನ್ಸು ಎಲ್ಲ ಎಫ್ ಸಿ ಎಲ್ಲ ರನ್ನಿಂಗ್ ಇದೆ ಸರ್.
ಹೌದಾ?
ಹಾಂ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ, ಒಂದು ಎರಡು ಲಕ್ಷ ಲೋನ್ ಇದೆ ಸರ್.
ಅದೇ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಎಂಬತ್ತಾರು ಸಾವಿರ ಆಗಿದೆ ಸರ್.
ಎಂಬತ್ತಾರು ಸಾವಿರ.
ಹಾಂ ಸರ್.
ಟೈರ್ ಕಂಡೀಷನ್?
ಹಾಂ, ಟೈರ್ ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್. ಫ್ರಂಟ್ದು ಒಂದು ನೈಂಟಿ ಪರ್ಸೆಂಟ್ ಇದೆ, ಆಮ್ಯಾಗ ಬ್ಯಾಕ್ದು ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಇದೆ ಸರ್ ಅದು.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಏನು ಮಾಡಿಸಲ್ಲ ಸರ್. ಅದು ಒಳಗಡೆ ಎಲ್ಲ ಕಿಚನ್ ಐಟಮ್ ಇದೆ ಸರ್. ದೋಸೆ ಇದೆ, ಆಮ್ಯಾಗ ಎರಡು ಒಲೆ ಇದೆ ಸರ್, ಆಮ್ಯಾಗ ಹಾಟ್ ಬಾಕ್ಸ್ ಇದೆ, ಆಮ್ಯಾಗ ಲೈಟಿಂಗ್ ಸಿಸ್ಟಮು ಎಲ್ಲ ಇದೆ ಸರ್.
ಹ್ಞೂ ಹ್ಞೂ ಲೈಟಿಂಗ್ಸ್ ಎಲ್ಲ ಇದೆಯಾ? ಲೈಟಿಂಗ್ಸು ಸಿಸ್ಟಮು ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ? ಹಲೋ ಹಲೋ
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ? Hello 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 hello
Tower ಇಲ್ಲ ಇಲ್ಲಿ. ಹಲೋ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಹಾಂ, ಮೈಲೇಜ್ ಇಪ್ಪತ್ನಾಲ್ಕು ಇದೆ ಸರ್.
ಡೆಂಟೋ ಕ್ರಾಚಸ್ ಏನಿಲ್ಲ ಗಾಡಿ?
ಓರ್ ಸರ್.
ಡೆಂಟೋ ಕ್ರಾಚಸ್ ಹತ್ರ ಏನಿಲ್ಲ ತಾನೆ?
ಯಾವುದೂ ಇಲ್ಲ ಸರ್, ಯಾವುದೂ ಕ್ರ್ಯಾಚಸ್ ಇಲ್ಲ, ಏನಿಲ್ಲ ಸರ್.
ಫುಡ್ ಕ್ಯಾಂಟೀನ್ ಇದು, ಫುಡ್ ಟ್ರಕ್ಕು?
ಹಾಂ, food truck sir.
Okay, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ್ ಇವಾಗ ಹಾವೇರಿ ಡಿಸ್ಟಿಕ್ಕು, ಹಾನಗಲ್ ತಾಲೂಕು ಸರ್, ಅಕ್ಕಿಆಲೂರು ಅಂತ.
ಹ್ಞೂ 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 ಲೋಕಲ್ ಅಲ್ಲೇನಾ?
ಹಾಂ ಸರ್. ಹಾಂ, ಲೋಕಲ್ ಇಲ್ಲ ಸರ್.
ಎಷ್ಟು ಹೇಳ್ತೀರಲ್ಲ ಗಾಡಿಗೆ ರೇಟು?
ನಾಲ್ಕು ಐವತ್ತು ಹೇಳಿರಿ ಸರ. ಏನು ನಿಮ್ಮ ಕಡೆಯಿಂದ ಬಂದ್ರೆ ಸರ್ ಹೆಚ್ಚು ಕಡಿಮೆ ಮಾಡಿ ಕೊಡ್ರಿ ಸರ್.
ಐಟಮ್ ಏನೇನೈತೆ ಒಳಗಡೆ?
ಒಳಗಡೆ ಸರ್ ಇವಾಗ ಏನಿಲ್ಲ ಐಟಮ್, ನಾವು ಸಾಮಾನು ಏನು ಕೊಡೋದು ಸರ್, ಗಾ ಓನ್ಲಿ ಗಾಡಿ ಅಷ್ಟೇ ಸರ್.
ಗಾಡಿ ಅಷ್ಟೇ ಕೊಡ್ತಿರೋದು?
ಹಾಂ, ಗಾಡಿ ಅಷ್ಟೇ ಕೊಡು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.